ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Sisters Kannada Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರ್ಯಾರು subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಹಾಗೆ ಈ video ಇಷ್ಟ ಆಯಿತು ಅಂದರೆ like ಮಾಡಿ, shear ಮಾಡಿ, comment ಮಾಡಿ. ಹಾಗೆ ಇವತ್ತು ಏನು ಕೆಲಸ ಇರಲಿಲ್ಲ, ಸೊ ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ ನಾನು ನನ್ನ ಮಗಳು. ಸೇ ಚಿನಿ, ಹಾಯ್ ಮಾಡು. Say hi. Hi madam, hi. Okay, shit. Okay, so ಈಗ ಹೋಗೋಣ ಅಮ್ಮ ಮನೆಗೆ. ಹೋಗಿ ಅಲ್ಲಿ ಏನು ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. So let's go. ನೋಡಿ ನನ್ನ ಮಗಳು ಔಟ್ಫಿಟ್ಟು. ಬಾ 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 ಚಿನ್ನಿ ಇಲ್ಲಿ. Say hi, say hi. ಬಾ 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 ಬಾ. ನಮ್ಮ ಅಕ್ಕ ಮನೆಗೆ ಕರೆದ್ಬಿಟ್ಟು ನನ್ನ ಎಲ್ಲೋಗಿ ನಿಂತಿದ್ದಾಳೆ. ಬಾ, ಬರಲ್ವಾ? ಬರಲ್ವಾ? ಇನ್ನ ಎಷ್ಟೊತ್ತು ಚಿನಿ?
ಸರಿ, ನಾನು ವರ್ಕ್ ಮಾಡಬೇಕು ಅಂತಂದೆ.
ಹೋಗೇ ಇಲ್ಲ, ಮಾಡಿಲ್ಲ. ಇವ್ರ ಮನೆದು, ಕಮಲಮ್ಮ ಆಂಟಿ ಮನೆದು.
ಹೋಗಬೇಕು.
ನಾನು ಅಂಗಡಿಗೆ ಹೋಗ್ಬಿಟ್ಟು ಬಂದೆ. ಸೊ ಏನು ಮಾಡ್ತಾ ಇದ್ದಾರೆ ಎಲ್ಲ ನೋಡೋಣ. ಅಲ್ಲಿಂದ ಬಂದು ಆಗಲೇ ಮಿಷಿನ್ ಮೇಲೆ ಕುತ್ಕೊಬಿಟ್ಟಿದ್ಯಾ?
ಸ್ವೆಟ್ರು ಹೊಲ್ಕೋಬೇಕಾಯ್ತು, ದೊಡ್ಡ ಸೈಜ್ ತಗೊಟ್ಟಿದ್ದೆ.
ಹಾಂ.
ಅದಕ್ಕೆ ಒಂಚೂರು ಆಲ್ಟ್ರೇಷನ್ ಮಾಡ್ತಾ ಐತೆ.
ಹಾಂ. ನಮ್ಮಮ್ಮ.
ನಿಮ್ಮಮ್ಮ ಟಿಫನ್ ತಿಂತವ್ರೆ.
ಅಮ್ಮ ಇವಾಗ ನಾಷ್ಟ ಮಾಡ್ತಾ ಇದೀಯಾ?
ಟೈಮ್ ನೋಡು, 1 o'clock.
Time 1 ಗಂಟೆ.
ಇದು ಟಿಫನ್ ತಿನ್ನೋ ಟೈಮ್ ಅಂತೆ ನೋಡಿ.
1 ಗಂಟೆ. ನಮ್ಮಮ್ಮ ಇವಾಗ ನಾಷ್ಟ ಮಾಡ್ತವ್ರೆ. ಟೈಮು ಏನು ಇಲ್ವಾ ನಿನಗೆ? ಟೈಮ್ ಸೆನ್ಸ್ ಇಲ್ವಾ?
ಸಿ, ಅದು ಬಟನ್ ಇತ್ತ ಶುದ್ಧ ಸ್ವೆಟರ್ಗೆ.
ಹೆಂಗ ಮಮ್ಮಿ ಕ್ಲೋಸ್ ಮಾಡುತ್ತೆ.
ಅದು ಅಸಹ್ಯ ಬಿಡುತ್ತಲ್ಲ ತುಂಬ ಹಾಕೋ.
ಇವಾಗ ನಮ್ಮ ಅಕ್ಕ ಹಾಕೊಂಡು ತೋರಿಸ್ತಾರೆ ನೋಡಿ.
ಮಿಷಿನ್ ಈಗ 14 ವರ್ಷದ ಹಿಂದೆ ಟಚ್ ಆಗಿತ್ತು, ಈಗ 15 ಡೇಸ್ ಆಯ್ತು. ನಮ್ಮ ಮನೆಗೆ ಒಂದು ಸೆಕೆಂಡ್ ಹ್ಯಾಂಡ್ ಮಿಷಿನ್ ತಂದ್ವಿ. ಸೊ ಪ್ರಾಕ್ಟೀಸ್ ಹಂಗೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ನಾನು ನಮ್ಮಮ್ಮ ಟ್ರೈನ್ ತಗೋತಾ ಇದ್ದೀವಿ. ಹೊಲ್ಗೆ ನಮ್ಮ ಬಟ್ಟೆಗಳಿಗಾದ್ರೂ ಸ್ಟಿಚ್ ಹಾಕೊಳಕ್ ಬೇಕಲ್ವಾ, ಅದಕ್ಕೆ ಟ್ರೈನ್ ತಗೋತಾ ಇದೀವಿ. ಇವತ್ತು ಈ ತರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದ್ಯಾ ಏನು comment ಮಾಡಿ ಪ್ಲೀಸ್.
ಅಯ್ಯೋ ಚಿನ್ನಿ ಚಿನ್ನಿ ಕಷ್ಟಪಟ್ಟು ಅಂಟಿಸಿದೀನಿ ಬಿಡವ ಬೇಡ. ಇಲ್ಲ ನೋಡಿ ಇವಳು ಆಜಕ ಅಲ್ಲಿ ನೋಡಲ್ಲಿ ಬೇಗ ಅಮ್ಮ ಬೇಗ ಎದ್ದು ಹೊಡಿಲ್ಲ ಒಂಚೂರು ಬೇಗ
ಫೋನ್ ಇಕ್ಕಿದ್ರು ಫೋನ್ ಬಂದಾರಲ್ಲ ಅವ್ರು ಬರ್ತಾರೆ.
ನೋಡ್ತಾ ಇದ್ದ. ಒಳ್ಳೆ ಮೈ ಮೇಲೆ ದೇವ್ರು ಬಂದೊಳಗ.
ಬೈ ಕಡೆಗೆ.
ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು ನೋಡಲ್ಲಿ ಪವಿ, ನಿಶಾ, ಯುಕ್ತ ಬರ್ತಾಳೆ. ಫೋನಲ್ಲಿ ನೋಡು, ಫೋನಲ್ಲಿ.
ಅಲ್ಲೋಡು, ಆ ಕಡೆ ನೋಡ್ಕೊಂಬಾಡು.
ನೋಡ್ಬಿಟ್ಟು.
ಹಾ, ಡ್ಯಾನ್ಸ್. ಇನ್ನ ಹಿಂದಕ್ಕೆ ಬಾ. ಹಾ, ಆಡಿವಾಗ. ಹಾ, ಆಡಿವಾಗ. ಚಿನ್ನಿ ಯಾವ್ದೋ ಅಮ್ಮ ಈ ಕಡೆ ಕೂಚಲ. ಯಾವ್ದೋ?
ತಗೋ ಇಕ್ಕು.
ಬರಿ, ಏ ಬರಿ. ಓ ಚಿನ್ನಿ, ಪ್ಲೀಸ್ ಕಾಣೆ.
ಅಯ್ಯೋ, ಅಷ್ಟೊಂದು ಪೇಜ್ ಎತ್ಕೊಂಡ್ಬಿಟ್ಟಾಳ ಪವಿ.
ಚಿನ್ನಿ, ಇದು ತಗೋ. ಬೇಡ ಪಾಪ, ಪಾಪ, ಇದು ಥೂ, ಬ್ಲೇ, ಅಕ್ಕ, ಥೂ, ಕಸಕ್ ಹಾಕೋದು.
ಏ ಅಪ್ಪ, ಅದು ಬಿಸಾಕ್ತೀನಿ ಕೊಡಿಲಿ.
ಏ, ಥೂ, ಬಿಸಾಕು.
ಇಲ್ಲಿ ನೋಡಿಲ್ಲಿ, ಇದ್ರೊಳಗೆ ಏನೈತೆ ನೋಡು, ತುಂಬ ಇದೆಲ್ಲ.
ತಗೋ.
ಅಯ್ಯೋ, ಏರೋಪ್ಲೇನ್ ಹೋಗ್ಬಿಟ್ಟು ಯಾಕಲವ ತಲೆ
ತಗೋ ಚಿನ್ನಿ, ಇದ್ರಲ್ಲಿ ಬರಿ ನೋಡು ಅಕ್ಕ, ತಗೋ.
ಯುಕ್ತ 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 ಯುಕ್ತ, ಅಣ್ಣನ್ ಕರ್ಕೊಂಡ್ ಹೋಗೆ. ಎದಕ್ಕೆ ಎದಕ್ಕೆ ಅಣ್ಣನ್ ಕರ್ಕೊಂಬ? ಎಲ್ಲಿದ್ದೆ ಹೇಳು ನೀನ್ ಇಷ್ಟು ದಿನ ನನ್ಗೆ? ವಾಟರ್ ಅನಿಮಲ್ಸ್ ಬೇಕಲ್ವಾ ಈಗ? Pet animals and water animals. Dance ಆಗ್ಬಿಟ್ಟು ಹೋಗು ನಿನ್ ತಾಯಿ. ಜಿಂಕಲೆ ಜಿಕ್ಕಲೆ ಚಿಕ್ಕಲೆ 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 ಚಿಕ್ಕಲೆ. ನೀ ಸಾಮಾನ್ಯ ತೊಳಗಲ್ಲ ಅಡ್ಡ ತೆಗಿರೋ ಹತ್ರ.
ಒಂದ್ ಕಾಲಲ್ಲಿ ಚಪ್ಪಲಿ ಐತೆ, ಒಂದ್ ಕಾಲಲ್ಲಿ ಇಲ್ಲ.
ಏಯ್ ಥು, ಚಪ್ಪಲಿ ಬಿಚ್ಚಾಕು. ಅಯ್ಯೋ ಅಯ್ಯೋ,
ಅಕ್ಕ, ನೀನ್ ಕೂದಲು ಎಳಿತೈತಲ್ಲಕ್ಕ.
ಯಾವಳ ಅವಳು ನನ್ನ ಕೂದಲು ಎಳಿತಾರವಳು? Yuktha. Animals and their young ones. ಹೋಗವ ಆ ಕಡೆ.
ಅಯ್ಯೋ ಅಕ್ಕ, ಶೂ ಬಿಚ್ಚೋಯ್ತಂತೆ.
ಹೋಗಪ್ಪ, ಅಮ್ಮಮ್ಮನ ಹತ್ರಕ್ಕೆ ಹೋಗಪ್ಪ.
ಒಂದ್ ಸ್ವಲ್ಪ ತಗೋ, ಬರ್ತೀವಿ.
ಅಯ್ಯೋ ಬಾ, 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 ಬಾ. ಹೋಗೆ, ಅಯ್ಯೋ ಹೋಗೆ, ಅಯ್ಯೋ ಹೋಗೆ. ಅಲ್ಲಿ ಅಮ್ಮಮ್ಮ ಏನ್ ಮಾಡ್ತಾರೆ ಅಲ್ಲಿ? ಓಡು, ಹೋಗು ಮಗಳೇ. ಏನೈತೆ ನಿಮ್ಮ ಅಜ್ಜಿ ತಾನೆ? ಅವ್ಳ ಕಾಲು ಕಟ್ಟಾಕ್ಬಿಟ್ಟು ಹೋಗು, ಅಮ್ಮಮ್ಮ ಕಾಲು ಕಟ್ಬಿಟ್ಟು ಹೋಗು. ಒಂದೆರಡ
ಅದು ಎರಡು ಐತೆ ಅಂತ ಹೇಳ್ದೆ.
ಏನೇ ನಿಂದು? ಹಾ ಹಾ ತೆಗೆ. ಅಯ್ಯೋ, ಚೆನ್ನಾಗಿ ಕುತ್ಕೊಂಡು ಕಿತ್ಕಿತ್ ಹಾಕ್ಬಿಟ್ಟು video ಆಯ್ತಾ ಅದಲ್ಲಿ. ಎಡಿಟಿಂಗ್ ಮಾಡಲ್ಲ ನಿಮ್ಮಮ್ಮ ಬೇಕು ಅಂತಾನೆ ಬೇಕಾರೆ.
ಒಂದ್ ಬಟ್ಟಲ್ ಇವಾಗ ಡ್ಯಾನ್ಸ್ ಆಡ್ತಂತೆ. ಡಂಗ್ ಟಕ್ಕರೆ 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 ಡಂಗ್ ಟಕ್ಕರೆ. ಅದು ಹಿಡ್ಕೊಂಡು ಬೇರೆ ಡ್ಯಾನ್ಸ್ ಮಾಡ್ತಾಳೆ. ಹಾಯ್, ಸೇ ಹಾಯ್. ಅಲ್ಲಿ video ಹಾಯ್ ಮಾಡು. ಹ್ಮ್ ಹ್ಮ್ ಅಲ್ಲಿ video ಹಾಯ್ ಮಾಡು, ಹಾಯ್ ಮಾಡು. ಹೋಗಿ ಎತ್ಕೊಂಡು ತಗೋ, ಇಲ್ಲಿ ಬರೀ ಬಾ, ಇದ್ರಲ್ಲಿ ಬರೀ ಬಾ. ಆಚೆ ಹೋಗು. ಅಕ್ಕ, ಒಂಚೂರು ನಿಂದು ಬುಕ್ ಮಾಡ್ಸು. ಪೆನ್ ಬೇರೆ ಇಟ್ಕೊಂಡು ಹೋಗ್ತಾ.
Over acting.
Hi ಮಾಡು, ಹಾಯ್.
ಹಾಗೆ ಅಕ್ಕ ಮತ್ತು ನಾನು ಮಾತಾಡಿಕೊಂಡು ಪ್ರಾಜೆಕ್ಟ್ ಒಂದು ಸ್ವಲ್ಪ ಕಂಪ್ಲೀಟ್ ಮಾಡಿದ್ವಿ. ಹಾಗೆ ಅಮ್ಮನ ಮನೇಲೂ ಒಂದು ಸ್ವಲ್ಪ ಹೊತ್ತವರೆಗೂ ಇದ್ದು ಮಾತಾಡಿಕೊಂಡು ಆಮೇಲೆ ಅಕ್ಕನೂ ಹೊರಟ್ಲು, ನಾನು ಹೊರಟೆ. ಹೊರಟು ಬಂದಮೇಲೆ ನನ್ನ ಮಗಳಿಗೆ ನಮ್ಮಮ್ಮ ಮನೇಲಿ ಡ್ಯಾನ್ಸ್ ಆಡಿದ್ದು ಸಾಕಾಗಿಲ್ಲ ಅನಿಸುತ್ತೆ. ಸೊ ಮನೆಗೆ ಬಂದಮೇಲೆ ಅವ್ರ ಅಪ್ಪನ ಜೊತೆನೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಅವ್ರ ಅಪ್ಪನಂತೂ ತುಂಬಾ ಡ್ಯಾನ್ಸ್ ಆಡಿಸ್ಬಿಟ್ಟಿದ್ದಾಳೆ ಇವಳೇ. ಸೊ ಆ video ನೂ ಇದೆ ನೋಡಿ. ಹಾಗೆ ಇನ್ನು ಯಾರ್ಯಾರು ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಬೇಗ ಬೇಗ subscribe ಮಾಡ್ಕೊಳ್ಳಿ, like ಮಾಡಿ, shear ಮಾಡಿ, ಹಾಗೆ comment ಮಾಡಿ ಪ್ಲೀಸ್.
ಆಡ ಡ್ಯಾನ್ಸ್ ಆಡು. ಏ ಡ್ಯಾನ್ಸ್ ಆಡ್ತೊಳ್ತಾನೆ ಅವಳು. ಆಡು ಮಗನೇ. ಚಿನ್ನಿ ಇಲ್ಲಿ.
ಸಾಕು, ಸುಸ್ತಾಯ್ತು. ಹಾ ಸಾಕು ಮಗನೇ, ಮಮ್ಮ ಹತ್ರ ಆಡ್ಸೋ ಡ್ಯಾನ್ಸ್.
ಪಪ್ಪ ಆಡ್ತಾರೆ, ಆಡೋನು.
ಒಂದು ಬಾ ಮಗನೇ, ಅದೇ
ಚಿನ್ನಿ ಬಾರೆ ಇಲ್ಲಿ.
ಒಂದು video ಹಾಕೋಣ ಬರ ಮಗನೇ, ನಾನು ಬರೋದು.
ಚಿನ್ನಿ ಬಾರೆ. ಪಾಪು ಬೈಲಿ
ಏನಿದು ಓಪನ್ ಆಯ್ತದ?
ಬೈಲಿ, ಕೂಚು ಬೈಲಿ.
ನನ್ನೆಲ್ಲ ಹಾಕ್ಬೇಡ ಕಣೆ, ಈ ಡಿಮ್ಯಾಂಡ್ ಜಾಸ್ತಿ ಆಗೋಗುತ್ತೆ.
ಏಕೆ? ಆಯ್ತು ಸರಿ, ಇರ್ಲಿ ಇರ್ಲಿ.
ಹುಡುಗಿರು ಕೇಳ್ತಾರೆ ಯಾರು ಇವರು.
ಇದ್ರ ಹಿಂಗೆ ಆಗ್ತೀನಿ, ಪಕ್ಕ ಹಿಂಗೆ ಆಗ್ತೀನಿ. ಕೂಚಳ ಇಲ್ಲಿ ಇಲ್ಲಿ ಪಾಪ. ಚಿನ್ನಿ ಹಾಯ್ ಮಾಡು ಮಗನೆ.
ಅಲ್ಲ ಆಯ್ ಮೇಡಮ್, ಇಲ್ಲ ಇಲ್ಲ, ಏ ಬಂದು ಇಲ್ಲಿ.
ಸರಿ ಬಾಯ್ ಮಾಡು, ಗುಡ್ ನೈಟ್ ಮಾಡ್ಬಿಡು ಪಾಪು. ಎಲ್ರಿಗೂ ಗುಡ್ ನೈಟ್ ಮಾಡು ಮಗನೆ.
ಆನ್ ಆಯ್ತಲ್ವಲ್ಲ ಮಗನೇ ಇದು?
ಅದು ಲೈಟ್ ಶೆಲ್ ಡೌನ್ ಆಗೈತೆ.
ಇಲ್ಲ ಮಗನೇ, ಆನ್ ಆಗಲ್ಲ ಅಷ್ಟೇ ಇದು. ಏ ಇದು ಹಾಳಾಗೈತಿ ನೋಡು, ಒಳಗೆ ಹೊಂಟೋಗೈತಿ ಫುಲ್ಲು, ಅಮುಕ್ಬಿಟ್ಟಿದ್ದೀರ.
ನಾನು
ನೀವೇ ಹಾಳು ಮಾಡಿರ್ತೀರ, ಇನ್ಯಾರು ಮಾಡ್ತಾರೆ?
ಚಿನ್ನಿ ಇಲ್ಲಿ ನೋಡಿ, ಇಲ್ಲಿ ಪಾಪ. ಗುಡ್ ನೈಟ್ ಮಾಡ್ಬಿಡು. Good night, say good night. So ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, like ಮಾಡಿ, shear ಮಾಡಿ, comment ಮಾಡಿ. ಸೇ ಬಾಯ್ ಬಾಯ್.